ನನ್ನ ಹೆಸರು ಕೆ ರಾಜೇಶ್ವರ ಅಂತೇಳಿ, ಪಂಚಾಯತಿ ಅಭಿವೃದ್ಧಿ ಅಧಿಕಾರಿ, ಮೇಲುಕೋಟೆ ಗ್ರಾಮ ಪಂಚಾಯತಿ. ನಾವು ಮೇಲುಕೋಟೆ ಗ್ರಾಮ ಪಂಚಾಯತಿ ವಿಶ್ವವಿಖ್ಯಾತ ಏನು ವೈರಮುಡಿ ಯಾತ್ರಾ ಸ್ಥಳ ಇದೆ. ಇದು ಯಾತ್ರಾ ಸ್ಥಳವಾಗಿರೋದ್ರಿಂದ ಇಲ್ಲಿ ಹೆಚ್ಚಿನ ಭಕ್ತಾದಿಗಳು ನಮ್ಮ ಗ್ರಾಮ ಪಂಚಾಯತಿಗೆ ಬರ್ತಾರೆ. ಹಾಗೆಯೇ ನಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಅತಿ ಹೆಚ್ಚು ದೇವಾಲಯಗಳು ಕಂಡುಬರುತ್ತೆ. ಅದರಲ್ಲೂ ಪ್ರಮುಖವಾಗಿ ಶ್ರೀ ಚೆಲುವನಾರಾಯಣ ಸ್ವಾಮಿ ದೇವಾಲಯ ಮತ್ತು ಯೋಗ ನರಸಿಂಹ ಸ್ವಾಮಿ ದೇವಾಲಯ. ಪ್ರತಿ ವರ್ಷ ಮಾರ್ಚ್ ತಿಂಗಳಲ್ಲಿ, ಪ್ರತಿ ವರ್ಷ ಮಾರ್ಚ್ ತಿಂಗಳಲ್ಲಿ ನಮ್ಮಲ್ಲಿ ಶ್ರೀ ವೈರಮುಡಿ ಜಾತ್ರಾ ಅಂತ ಜಾತ್ರೆ ನಡೀತದೆ. ಇಲ್ಲಿ ಅದು ಭಾಳ ಅದ್ಧೂರಿಯಾಗಿ ನಡೀತದೆ. ಪ್ರತಿ ವರ್ಷ ಲಕ್ಷಾಂತರ ಜನಗಳು ದೇಶ ಮತ್ತು ಹೊರ ರಾಜ್ಯಗಳಿಂದ, ನಮ್ಮ ಭಾರತ ರಾಜ್ಯದ ದೇಶಾದ್ಯಂತ ಹೊರಗಡೆಯಿಂದ ಬರ್ತಾರೆ. ಮತ್ತು ಇಲ್ಲಿ ಭಾಳ ವಿಜೃಂಭಣೆಯಿಂದ 8 ದಿವಸಗಳ ಕಾಲ ಶ್ರೀ ವೈರಮುಡಿ ಬ್ರಹ್ಮೋತ್ಸವ ನಡೀತದೆ. ಭಾಳ ಸುಂದರವಾಗಿರುತ್ತೆ ನೋಡ್ತಾ ಇರೋದಕ್ಕೆ. ಮತ್ತು ಅವರಿಗೆ ಮೂಲಭೂತ ಸೌಕರ್ಯಗಳನ್ನ ನಮ್ಮ ಜಿಲ್ಲಾ ಪಂಚಾಯತ್ ಮತ್ತು ಜಿಲ್ಲಾಡಳಿತ ಮತ್ತು ಗ್ರಾಮ ಪಂಚಾಯತಿಗಳಿಂದ ಎಲ್ಲ ಮೂಲಭೂತ ಸೌಕರ್ಯಗಳಿಗೆ, ಕುಡಿಯೋ ನೀರಾಗಿರ್ಬೋದು ಅಥವಾ ಅವರಿಗೆ ಶೌಚಾಲಯಗಳು, ಬಯಲು ಶೌಚಾಲಯಗಳಾಗಿರ್ಬೋದು, ಮತ್ತು ಇನ್ನಿತರ ಚರಂಡಿ ಸ್ವಚ್ಛತೆ ಮತ್ತು ಎಲ್ಲ ವಿಧವಾದಂಥ ಮೂಲಭೂತ ಸೌಕರ್ಯಗಳನ್ನ ಗ್ರಾಮ ಪಂಚಾಯತಿ ಮತ್ತು ಜಿಲ್ಲಾಡಳಿತ ಮತ್ತು ಜಿಲ್ಲಾ ಪಂಚಾಯತಿಯಿಂದ ನಾವು ಅದನ್ನ ಇತರ ಇಲಾಖೆಗಳ ಸಹಯೋಗದೊಂದಿಗೆ ಅದನ್ನ ಒದಗಿಸ್ಕೊಡ್ತಾ ಇದ್ದೀವಿ ಅದರ ಮೇಲೆ.
ಅದು ಪ್ರಾಮಾಣಿಕವಾಗಿ ಆಗ್ತಾ ಇದೆ ಸರ್?
ಮತ್ತು ಅದು ಖಂಡಿತ. ಅದು ಏಕೆ ಅಂತಂದರೆ ಅದು ಪ್ರತಿ ವರ್ಷ ಭಾಳ ವಿಜೃಂಭಣೆ ನಡೆಯೋದ್ರಿಂದ ಇದು ಎಲ್ಲರ ಸಹಕಾರ ಭಾಳ ಅತ್ಯವಶ್ಯಕವಿದೆ. ನಮ್ಮ ಗ್ರಾಮ ಪಂಚಾಯತ್ ಅಧ್ಯಕ್ಷರಿರ್ಬೋದು, ಉಪಾಧ್ಯಕ್ಷರಿರ್ಬೋದು ಮತ್ತು ಸದಸ್ಯರುಗಳಿರ್ಬೋದು, ಅವರೆಲ್ಲರ ಸಹಕಾರ ಮತ್ತು ಸ್ಥಳೀಯ ಸರ್ಕಾರ ಆಗಿರೋದ್ರಿಂದ ಅವೆಲ್ಲ ಮಾಡಬೇಕಾಗಿರೋದ್ರಿಂದ ಮೂಲಭೂತ ಸೌಕರ್ಯಗಳನ್ನ ನಮ್ಮ ಗ್ರಾಮ ಪಂಚಾಯತಿಯಿಂದ ನಾವು ಕೊಡ್ತಾ ಇದ್ದೀವಿ ಸರ್.
ಮಾಡ್ತಾ ಇದ್ದೀರಾ? ಹ್ಞೂ ಹ್ಞೂ.
ಖಂಡಿತ.
ಇಂಡಿವಿಜುವಲ್ ಆಗಿ ನಿಮ್ಮ ಗ್ರಾಮ ಗ್ರಾಮ ಪಂಚಾಯತಿಯಿಂದ ಕೊಡುಗೆ ಏನು ಈ ಗ್ರಾಮಕ್ಕೆ?
ಈ ಗ್ರಾಮ ಪಂಚಾಯತಿಗೆ ಕೊಡಿ ಇಂಡಿವಿಜುವಲ್ಲಾಗಿ ಅಂತ ಹೇಳಕ್ಕೆ ಬರೋಲ್ಲ. ಈಗ ಸರ್ಕಾರದ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಉದ್ಯೋಗ ಇದೆ, 15.
ಅಲ್ಲ, ಈಗ ಸರ್ಕಾರ ಇದ್ದೇ ಇರುತ್ತೆ, ಅವರಿಂದ ಫಂಡ್ ತರಿಸ್ಕೊಂಡು ಅದೇ ಫಂಡನ್ನ ನೀವು ಇಂಡಿವಿಜುವಲ್ ಆಗಿ ಹೊಸ ಹೊಸ ಪ್ಲ್ಯಾನ್ಗಳೇನೋ ಮಾಡ್ತಾ ಇದ್ದೀರಾ?
ಹಾಂ. ಅಲ್ಲ ಸರ್, ಏನಾಗಿದೆ ಅಂತ ಹೇಳಿದ್ರೆ ನಮ್ಮದು ಗ್ರಾಮ ಪಂಚಾಯತಿಗೆ ಈಗ MGNREG ಯೋಜನೆ ಮತ್ತು 14 ಹಣಕಾಸು ಯೋಜನೆ ಮತ್ತು ನಮ್ಮ ಸ್ವಂತ ಸಂಪನ್ಮೂಲ ಏನಿದೆ, ಆ ಸಂಪನ್ಮೂಲಗಳಿಂದ ಮಾತ್ರ ನಾವು ಈಗ ಮಾಡ್ತಾಯಿದ್ದೀವಿ. ಸ್ಪೆಷಲ್ ಗ್ರ್ಯಾಂಟ್ನ ನಾವು ಈಗ ಅದನ್ನು ಮಾನ್ಯ ಶಾಸಕರು ಏನಿದ್ದಾರೆ, ಈಗ ನಮ್ಮಲ್ಲಿ ಬಂದಿದ್ದ ಶಾಸಕರಲ್ಲಿ ರಿಕ್ವೆಸ್ಟ್ ಮಾಡಿದ್ದೀವಿ, ನಮ್ಮಲ್ಲಿ ಹೆಚ್ಚುವರಿ ಅನುದಾನ ಬೇಕಾಗುತ್ತೆ, ಮೂಲಭೂತ ಸೌಕರ್ಯಗಳು ಕಲ್ಪಿಸೋದಾಗಿರ್ಬೋದು, ಯಾತ್ರಾ ಸ್ಥಳ ಆಗಿರೋದ್ರಿಂದ ಅವರಿಗೆ ಬಹು ಒಂದು ಭಾಳ ಸುಂದರವಾದಂಥ ಪ್ರದೇಶ ಮಾಡೋದಕ್ಕೆ ಇನ್ನೂ ಹೆಚ್ಚಿನ ಅನುದಾನ ಬೇಕು ಅಂತೇಳಿ ಮಾನ್ಯ ಶಾಸಕರಲ್ಲಿ ನಾವು ಇದನ್ನು ಮನವಿ ಮಾಡ್ಕೊಂಡಿದ್ದೀವಿ ಸರ್.
ಹಿಂದಿನ ಶಾಸಕರು ನೀವು ಇದಕ್ಕೆ ಪುಟ್ಟರಾಜಪ್ಪ.
ಕೊಟ್ಟಿದ್ದಾರೆ. ಈಗ ಅವರೆಲ್ಲ ಸಾಕಷ್ಟು ಮೊದಲು ಈ ಮಟ್ಟಿಗೆ ಇರಲಿಲ್ಲ ಸರ್, ಅದು ಈ ಮಟ್ಟಿಗೆ ಇರಲಿಲ್ಲ ಗ್ರಾಮ ಹಿಂದೆ.
ಹಾಂ.
ಈಗ ಮೊದಲು ಒಂದು ಗ್ರಾಮೀಣ ಪ್ರದೇಶದಂಗೆ ಇತ್ತು. ಈಗ ತುಂಬ ಸುಂದರವಾಗಿ ಇದೆ. ಈಗ ಮೇಲ್ಗಡೆ ಈಗ ಅಲ್ಲಿಂದ ನೀವು ಇಲ್ಲಿ ಬರ್ತದೆ ಅಂತ ಹೇಳಿದ್ರೆ ಕಡೆ ಈಗ ಆ ಕಡೆ ಈ ಕಡೆ ರೋಡ್ ಆಗಿದೆ, ಡ್ರೈನ್ ಆಗಿದೆ, ಜೊತೆಗೆ ಬೀದಿ ದೀಪದ ವ್ಯವಸ್ಥೆಗಳಾಗಿದೆ. ಇನ್ನೂ ತುಂಬ ಉನ್ನತವಾಗಿ ಮಾಡ್ಬೇಕನ್ನೋದು ಉದ್ದೇಶದಿಂದ ಅದನ್ನು ಹೇಳ್ತಾ ಇರೋದು ಸರ್ ಅದು.
ಸರ್, ಅದೊಂದು ರೋಡ್ ಚೆನ್ನಾಗಿದೆ, ಫ್ರೀಯಾಗಿದೆ. ಬೆಳಗ್ಗೆ ಬರ್ಬೇಕಾದ್ರೆ ನೋಡ್ಕೊಂಬಂದ್ವಿ. ಆದರೆ ಇಲ್ಲಿ ಕಲ್ಯಾಣಿಗಳಿದೆ, ಇಲ್ಲಿ ನೋಡಿದ್ನಲ್ಲ, ಅದ್ರ ಸುತ್ತ ಏನೋ ಇದೇ ಇಲ್ವಲ್ಲ ಸರ್?
ಸರ್, ಕಲ್ಯಾಣಿಗಳದು ಅದು ಪುರಾತತ್ವ ಇದು ಇವ್ರಿಗೆ ಬರುತ್ತೆ ಸರ್. ಅದು ದೇವಾಲಯ ಧಾರ್ಮಿಕ ದತ್ತಿ ಇಲಾಖೆಗೆ ಬರುತ್ತೆ.
ಹ್ಞೂ.
ಆ ಧಾರ್ಮಿಕ ದತ್ತಿ ಇಲಾಖೆಯವರಿಗೆ ಅವರ ಇದು ಮಾಡ್ಕೊಳ್ಬೇಕು ಸರ್. ನಾವೀಗ ಹೊರಗಡೆ ಭಾಗ ಎಲ್ಲ ನಾವು ಸ್ವಚ್ಛತೆ.
ಅಲ್ಲ ಅಲ್ಲ, ಈಗ ನಿಮ್ಮಲ್ಲಿ ಒಂದು ಅದೆಂತ ಸರೋವರ ಅಂತ ಒಂದು ಯೋಜನೆ ಇದೆ ಅಲ್ವಾ?
ಸರೋವರ, ಹೌದು.
ಹಾಂ, ಆ ಸರೋವರದ ಯೋಜನೆಯಲ್ಲಿ ಒಂದಾರು
ಸರ್, ಅದು ಏನಾಗಿದೆ ಅಂತಂದರೆ, ಹಿಂದೆ ನಮ್ಮಲ್ಲಿ ಮಾಜಿ CS Puttaraju sir ಅವರು ಮಾಜಿ ಸಚಿವರಾಗಿದ್ರಲ್ಲ, ಸಣ್ಣ ನೀರಾವರಿ ಸಚಿವರು, ಅವರು ಕೆರೆಗಳ ಪುನಃಸ್ಥಾನ ಮತ್ತು ಕಲ್ಯಾಣಿಗಳ ಪುನರುಜ್ಜೀವನ ಅಂತೇಳಿ ಒಂದು 38 ಕೋಟಿ ರೂಪಾಯಿಗಳ ಅನುದಾನವನ್ನು ಇದು ಮಾಡಿದ್ದಾರೆ ಸರ್. ಅದನ್ನು ಅದೆಲ್ಲ DPR ಆಗಿ DPR ಎಲ್ಲ ಹೋಗಿದೆ ಸರ್.
ತಂದ್ಕೊಂಡ್ರು ತಂದ್ಕೊಂಡ್ರು.
ಅಪ್ರೂವ್ಗೆ DPR ಆಗಿ ಹೋಗಿದೆ.
ಹ್ಞೂ,
ಅದು ಅವರ ಇಲಾಖೆಲಿ ಅದು ಮಾಡಬೇಕಾಗುತ್ತೆ ಸರ್. ಅದನ್ನು ಇನ್ನೂ ಮಾಡಿಲ್ಲ ಸರ್ ಅದು.
ಅದಿನ್ನು ಮಾಡಲೇ ಇಲ್ವ ಅವರು? ಅದೇನ ಕೆರೆನ ಸುತ್ತಮುತ್ತ ಫೆನ್ಸ್ ಹಾಕೋದು, ವಾಕ್ ಮಾಡೋಕ್ಕೆ ಅನುಕೂಲ ಮಾಡೋದು, ಅತ್ತಾನೆ ಹೇಳೋದು ನೀವು.
ಇಲ್ಲ ಇಲ್ಲ ಇಲ್ಲ, ಅದು ಪುನರುಜ್ಜೀವನ ಅಂತಲೇ ಮಾಡೋಕ್ಕೆ ಅಂತೇಳಿ ಮಾಡಿದ್ದಾರೆ ಸರ್ ಅದನ್ನು.
ಹಾಂ, ಏನು ಕೆರೆ ಹೂಳೆತ್ತೋದು, ಸೋಣ್ಸೋ ಮಾಡುವಂಥದ್ದು ಅದು.
ಎಲ್ಲ ಅಭಿವೃದ್ಧಿಗಳನ್ನ ಸಂಪೂರ್ಣವಾಗಿ ಕೆರೆ ಮತ್ತು ಎಲ್ಲದಕ್ಕೆ ನೀರು ತುಂಬಿಸೋಂಥ ಕಾರ್ಯಕ್ರಮ ಮಾಡ್ತಕ್ಕಂಥದ್ದು ಮತ್ತು ಪುನರುಜ್ಜೀವನ ಮಾಡ್ತಕ್ಕಂಥದ್ದನ್ನ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿದೆ ಸರ್.
ಹ್ಞೂ,
ಹಿಂದೆ ಅದೆಲ್ಲ DPR ಆಗಿ ಹೋಗಿದೆ ಸರ್ ಅದು.
ಈಗ ಹೇಳೋದಿಷ್ಟೇ, ಇನ್ನು ಹಿಂದ್ಗಡೆನೇ ಕಲ್ಯಾಣಿ ಇದೆ.
ಹಾಂ ಸರ್.
ಇವಾಗ ಈ ಕಾಲದಲ್ಲಂತೂ ಕಲ್ಯಾಣಿಗಳು ಇಲ್ಲವೇ ಇಲ್ಲ.
ಸರ್, ಈಗ ಅಲ್ಲಲ್ಲ, ಅದು ಎಷ್ಟಂದ್ರೆ ಇಲ್ಲಿ 101 ಕಲ್ಯಾಣಿ ಇದೆ ಸರ್. ಮೇಲುಕೋಟೆ ಗ್ರಾಮ ಪಂಚಾಯತಿಯಲ್ಲಿ ಕಲ್ಯಾಣಿಗಳಿಗೆ ವಿಶೇಷ ಸರ್. ಇಲ್ಲಿ ಕಲ್ಯಾಣಿಗೆ ಹೆಸರುವಾಸಿಯಾಗಿರೋದ್ರಿಂದ ಇಲ್ಲಿ ಅಕ್ಕ ತಂಗಿರ ಕೊಳ ಇದೆ, ದೊಡ್ಡ ಕಲ್ಯಾಣಿ ಇದೆ, ಮತ್ತು ಹಲವಾರು ಕಲ್ಯಾಣಿಗಳಿದೆ ಸರ್.
ಮೇಲ್ಕೋಟೆ ಕಲ್ಯಾಣಿಗೆ ಹೆಸರುವಾಸಿ.
ಇಲ್ಲಿ ಏನಿದಕ್ಕೆ ಗ್ರಾಮ ಪಂಚಾಯತಿ ಒಳಗಡೆ ಕಲ್ಯಾಣಿಗಳಿದೆ. ಕಲ್ಯಾಣಿಗಳನ್ನ ಪುನರುಜ್ಜೀವನ ಮಾಡಬೇಕು ಅನ್ನೋ ಉದ್ದೇಶದಿಂದಲೇ ಹಿಂದೆ ಮಾಜಿ ಸಚಿವರಾದಂಥ ಶ್ರೀ ಪುಟ್ಟರಾಜು ಸರ್ ಅವರು ಅನುದಾನವನ್ನು ಮೀಸಲಿಸಿದ್ದಾರೆ ಸರ್. ಅದು DPR ಆಗಿ ಹೋಗಿದೆ ಸರ್.
ಹ್ಞೂ ಹ್ಞೂ
ಅದು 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 ಅನುದಾನ ಬಿಡುಗಡೆ ಆಯ್ತಿದ್ದಂಗೆ ಅದು ಅಭಿವೃದ್ಧಿ ಆಗ್ತದೆ ಸರ್. ಅದು
ಪುಟ್ಟರಾಜು ಕಾಲ ಯಾವುದು? ಅವ್ರು MP ಆಗಿದ್ದರು, ಮಿನಿಸ್ಟ್ರ್ ಆಗಿದ್ದರು, ಮೊನ್ನೆ ಮೊನ್ನೆ ಏನೋ ಮಿನಿಸ್ಟ್ರ್ ಆಗಿದ್ದರು, ಮೊನ್ನೆ ಮೆಂಬರ್ ಆಗಿದ್ದರು.
ಇಲ್ಲ ಇಲ್ಲ ಸರ್, ಈಗ ಕಳಿಸಲ್ಲ, ಮಿನಿಸ್ಟರ್ ಆಗಿರಲ್ಲ ಸರ್ ಈಗ ಅವರು, ಅದೇ ಮಾಜಿ ಸಚಿವರಾಗಿದ್ರಲ್ಲ ಆ ಸಚಿವರು.
ಸೊ ಪುಟ್ಟರಾಜನೇ ಹೆಚ್ಚು ಕಡಿಮೆ ಸರ್ವಕಾಲಿಕವಾಗಿ ಬರ್ತಾನೆ ಇದ್ದಾರೆ. ಅವ್ರಿಗೆ ಇದ್ರ ಬಗ್ಗೆ ಹೊಳಿಲೇ ಇಲ್ವ ಅವ್ರಿಗೆ?
ಈಗ ಅವರಿಲ್ಲ ಸರ್, ಈಗ ಅವರಿಲ್ಲ ಸರ್. ಈಗ ನಮ್ಮಲ್ಲಿ
ಇವಾಗಿಲ್ಲ ಸರ್, ಅವ್ರು ಅವ್ರ ಟೈಮಲ್ಲಿ ಇದೆಲ್ಲ ಹೊಳಿಲೇ ಇಲ್ವಾ?
ಅವರೇ ಮಾಡಿರೋ ಸರ್. ಈಗ ಅದರ ಅಭಿವೃದ್ಧಿನ ಅಲ್ಲ, ಅಭಿವೃದ್ಧಿನ ಮಾಡಿ ಈಗ ಸದ್ಯ ಈಗ ಎಲ್ಲ
ಅವ್ರ ಮಾತು ಮುಂಚೆ ಮೇಲ್ಕೋಟೆ, ಮಾತು ಮುಂಚೆ ಮೇಲ್ಕೋಟೆ ಅಂತ ಇರ್ತಾ ಇದ್ರಂತೆ ಬರೋರಂತ ಅವರು. ಏನು ಗೌಡ್ರೆ?
ಹೇಳಿ ಹೇಳಿ, ಮಾತಾಡಿ,
ಆಗಿರ್ತಕ್ಕಂಥ ಅಭಿವೃದ್ಧಿನೇ ಅವ್ರದ್ದು ಸರ್. ಈಗ ಅದು
ಹಾಂ,
ಮಾತಾಡ್ತವ್ರೆ, ಮಾತಾಡಿ.
ಅಭಿವೃದ್ಧಿ ಆಗಿರೋದೇ ಈಗ ಅವರ ಒಂದು ಏನು ಸಂಸದರಾಗಿದ್ದರು ಮತ್ತು ಮಿನಿಸ್ಟರ್ ಆಗಿದ್ದರು, ಆ ಸಂದರ್ಭದಲ್ಲಿ ಹೆಚ್ಚಿನ ರೀತಿಯಲ್ಲಿ ಅಭಿವೃದ್ಧಿ ಆಗಿರ್ತಕ್ಕಂಥದ್ದು.
ನಾವು ಚಿಕ್ಕ ಮಕ್ಕಳಲ್ಲಿ ಮೇಲ್ಕೋಟೆಗೆ ಬಂದಾಗ ಹೆಂಗಿತ್ತು ಕಲ್ಯಾಣಿ, ಇವತ್ತು ಹಂಗೆ ಇದೆ. ಇವಾಗ ಸರೋವರ ಅಂತ ಒಂದು ಸ್ಕೀಮ್ ಇದೆ ಈಗ ಎಲ್ಲ ಗ್ರಾಮ ಪಂಚಾಯತ್ಗಳು.
ಇಲ್ಲ ಸರ್, ಅದು ಇನ್ಫೋಸಿಸ್
ಯಾವ್ದಾರ ಒಂದು ಕಲ್ಯಾಣಿ ಅಂತ ಬಾವಿ ಇರುತ್ತಲ್ಲ,
ಅಮೃತ ಸರೋವರ ಅಂತ ಹೇಳಿ ಸರ್.
ಹ್ಞೂ ಹ್ಞೂ.
ಅಂತ ಅಮೃತ ಸರೋವರ ಅಂತ ಗೌಡ್ರೆ, ಅದು ನಿಮ್ಗೆ ಗೊತ್ತಿದೆಯೋ ಇಲ್ವೋ?
ಅಮೃತ ಸರೋವರ ಅಂತ ಸ್ಕೀಮ್ ಇದೆ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಉದ್ಯೋಗ ಖಾತ್ರಿ ಅಂತೇಳಿ.
ಒಂದು ಸಣ್ಣ ಗುಂಡಿ ಇರಲಿ, ಆ ಸುತ್ತ ಕಲ್ಕರಣ ಮಾಡೋದು, ಸುತ್ತಲೂ ಫೆನ್ಸಿಂಗ್ ಮಾಡೋದು, ಅದನ್ನು ಅಲಂಕಾರೀಕರಣ ಮಾಡೋದು, ಇದೆಲ್ಲ ಒಂದು ಲೈಫು.
ಎಲ್ಲ ಮಾಡೋದಕ್ಕೆ ಮಾಡಿದ್ವಿ ಸರ್, ಎಲ್ಲ ಮಾಡಿದ್ವಿ ಅದನ್ನು.
ಆಮೇಲೆ ಕೆರೆಗಳಿತ್ತು, ಕೆರೆಗಳ ಸುತ್ತಲೂ ಕಲ್ಕರಣ ಅದು ಇದು ಮಾಡಿ ಸುತ್ತಲೂ ಕಬ್ಬಿಣದ ಬೇಲಿ ಹಾಕಿ, ಹಾಂ, ಸುತ್ತಲೂ ಜನ ಆ ಸ್ಪಾಟಲ್ಲಿ ವಾಕ್ ಮಾಡ್ಬೋದು.
ಸಮಗ್ರ ಕೆರೆ ಅಭಿವೃದ್ಧಿ ಅಂತ ಹೇಳಿ
ಇವಾಗ ಅವೆಲ್ಲ ಪಾಳು ಬಿದ್ದಾವೆ, ಕಳೆ ಬೆಳ್ಕೊಂಡಿದೆ.
ಸರ್. ಈಗ ನಮ್ಮಲ್ಲಿ ಆ ಥರ ಕೆರೆಗಳಿಲ್ಲ ಸರ್. ಇಲ್ಲೆಲ್ಲ ಗ್ರಾಮ ಮಧ್ಯದಲ್ಲಿ ಅಥವಾ ಜಮೀನು ಮಧ್ಯದಲ್ಲಿ ಆ ಥರದಲ್ಲಿ ಇರ್ತಕ್ಕಂಥ ಇದೆ. ನೀವು ಹೇಳಿದ್ರಲ್ಲ ವಾಕ್ ಮಾಡೋಂಥ ಜಾಗ, ಆ ಮಟ್ಟಿಗೆ ಯಾವುದು ದಳವಾಯಿ ಕೆರೆ ಎಲ್ಲಿ ಜಾಗ ಎಲ್ಲಿದೆ ಸರ್ ಅಲ್ಲಿ ವಾಕ್ ಮಾಡೋದಕ್ಕೆ?
ದಳವಾಯಿ ಕೆರೆ ಏನಾಗಿದೆ? ಆ ಏರಿ ಮೇಲೆ ಹೆಂಗೆ ಹೆಂಗೆ ಆಡ್ಬೋದು?
ಇಲ್ಲ ಇಲ್ಲ, ಏರಿ ಮೇಲೆ ಮಾಡೋಕ್ಕಾಗಲ್ಲ
ಹೆಸರುವಾಸಿ ಅಲ್ಲ ಸರ್ ಮೇಲ್ಕೋಟೆ ದಳವಾಯಿ ಕೆರೆ ಅಂದರೆ.
ಸರ್. ದಳವಾಯಿ ಕೆರೆ ಹೆಸರುವಾಸಿಯಾಗಿದೆ ಸರ್. ಬಟ್ ನೀವು ಹೇಳಿದ್ರೆ ಆ ಥರ ಇದೆ ಸರ್. ದಳವಾಯಿ ಕೆರೆ ನೀವು ಹೇಳಿದ್ರಲ್ಲ, ಆ ಥರ ಆ ಮಟ್ಟಿಗೆ ಡೆವಲಪ್ ಮಾಡೋಕ್ಕಾಗಲ್ಲ ಅದನ್ನು. ನೀವು ಹೇಳಿದ್ರಲ್ಲ ಪಾರ್ಕ್ ಸುತ್ತ ಪಾರ್ಕ್ ಮಾಡಿ
ಇಲ್ಲ ಇಲ್ಲ, ಈ ಕಡೆ ಎಲ್ಲ ಹಿಲ್ ಸ್ಟೇಷನ್ ಬರುತ್ತೆ, ಬೆಟ್ಟ ಬರುತ್ತೆ, ಅಲ್ಲಿ ಏನು ಮಾಡೋಕ್ಕೆ ಸಾಧ್ಯ ಇಲ್ಲ.
ಮಾಡೋಕ್ಕಾಗಲ್ಲ. ಇಲ್ಲಿ ಜತ್ತ ಏರಿ ಒಂದೇ ಸರ್ ಇರೋದು ಅದು.
ಸಾಧ್ಯ ಅದೊಂದು ಏರಿ ಮೇಲೆ ಮಾಡ್ಬೋದು ಅಷ್ಟೇ.
ಯಾವುದೋ ಏರಿ, ಅದು ಏರಿ ಏನಿಲ್ಲ ಸರ್.
ಗೊತ್ತೇ, ಅದು ಶಾರ್ಟ್ ಅದು.
ಅದು ಅದು ಮಾಮೂಲು ಮೇನ್ ರೋಡ್ ಚಿನ್ಕುಳಿಗೆ ಹೋಗುತ್ತೆ ರಸ್ತೆ.
ಅದು ಅಷ್ಟೇ, ಈ ಕಡೆಯಿಂದ ಆ ಕಡೆಗೆ ಹೋಗ್ಬೋದು, ಆ ಕಡೆಯಿಂದ ಈ ಕಡೆ ಬರ್ಬೋದು ಅಷ್ಟೇ.
ಚಿನಕುರಳಿ ಅದೊಂದು ರೋಡ್ ಇದೆ ಅಷ್ಟೇ, ಅಷ್ಟೇ, ಏನು ಮಾಡೋಕ್ಕಾಗಲ್ಲ.
ಮಾಡೋಕೆ ಇನ್ನೇನು ಮಾಡೋಕ್ಕಾಗಲ್ಲ. ಅಲ್ಲಿಗೆಲ್ಲ ಯಾವುದೋ ಕಾಲ ನಾನು ಚಿಕ್ಕ ಮಕ್ಕಳಾಗಿದ್ದಾಗ ನಮ್ಮ ತಾಯಿ ಜೊತೆ ಬರ್ತಾ ಇದ್ದೆ ನಾನು ಆ ಕಾಲದಲ್ಲಿ.
ಹೌದು ಹೌದು, ಮಾಡಲ ಅದು ಮೇಲುಕೋಟೆ
ನಿಮ್ಮ ಕಮಿಟಿ ಮೆಂಬರ್ಸ್ ಇದ್ರೆ ಮಾತಾಡ್ತಾ ಇದ್ದೆ ನಾನು, ಅವ್ರು ಇಲ್ಲ ಪಾಪ,
ಇದ್ದಾರೆ ಇವರೊಬ್ಬರು ಮೆಂಬರು.
ಅವ್ರಿಗೆ ಬೀಳ್ತಾ ಇದೆಯಲ್ಲ.
ಏನು ಮೆಂಬರ್ ಸಾಹೇಬ್ರೆ, ನಮ್ಮ ಗ್ರಾಮ, ನಮ್ಮ ಊರು ದೇಶ ಮಟ್ಟದಲ್ಲಿ ಹೆಸರುವಾಸಿ ಇದು. ಇಲ್ಲಿ ವೇದಾಂತಕ್ಕೆ ಹೆಸರುವಾಸಿ, ವಿಶಿಷ್ಟಾದ್ವೈತ ವೇದಾಂತದ ಹುಟ್ಟೂರಿದು ಮೇಲುಕೋಟೆ ಅಂತ ಅಂದರೆ ವಿದ್ಯಾವಂತರ ಬೀಡಿದು. ನೀವು ಪೂರ್ತಿ ಸಮಾಚಾರದ ಒಂದೇನೋ ಬಿಲ್ಡಿಂಗ್ ಕಟ್ಟಿದ್ದಾರೆ, ಇದು ಪಾಳು ಬಿದ್ದದು ಏನೋ ಗೊತ್ತಿಲ್ಲ. ಬೋರ್ಡ್ ನಡೀತಾ ಇದೆಯಾ?
ಇಲ್ಲ ಇಲ್ಲ, ಅದು ತುಂಬ ಚೆನ್ನಾಗಿ ನಡೀತಿದೆ ಸರ್. ಕಲಾಮಂದಿರ ತುಂಬ ಚೆನ್ನಾಗಿ ನಡೀತಾ ಇದೆ.
ನಡೀತಾ ಇದೆಯಾ? ನೋಡಿದೆ. ಅವ್ರು ಇವ್ರದ್ದು ಯಾರ್ದು ನಮ್ಮ ಯಾರಪ್ಪ?
ಸಂತೋಷ್ ಕೋಲ್ಗಿ.
ಹಾಂ.
ಸಂತೋಷ್ ಕೋಲ್ಗಿ ಇದು ಸರ್, ಅದು ಅವ್ರದ್ದು ಮಾಮೂಲು.
ಅದು ಮೇಲ್ಗಡೆ ಇದೆ ಅಲ್ಲ, ಕಲ್ಯಾಣಿ ಪಕ್ಕದಲ್ಲಿ ಅವ್ರ ಮನೆ ಇದೆ ಅದ ತಾನೆ, ಅದೊಂದು. ಇನ್ನೊಬ್ರು ಇದ್ರಲ್ಲ, ಖಾದಿ ಮಾಡೋದು ಏನಾಗಿದೆ?
ಕಾರ್ಯ ಸಾಮಾನ್ಯದು ಮಾಮೂಲು ಅಷ್ಟೇ, ಏನಿಲ್ಲ ಅವ್ರದ್ದು ಏನೂ ಆಗಿಲ್ಲ.
ಅಷ್ಟೇ ಮುಂಚೆ ಅವ್ರ ಮಕ್ಕಳೇ ಈ ಕಡೆ ಬರಲ್ಲ.
ಬರಲ್ಲ.
ಖಾದಿ ಶಾಮಣ್ಣನ ಕಾಲಕ್ಕೆ ಹೊರಟೋಯ್ತು. ಅಂಥದ್ದು ಬಹಳ ಇದೆ ಇಲ್ಲಿ. ದೊಡ್ಡ ದೊಡ್ಡ ವಿದ್ವಾಂಸ ಇದ್ದಂಥ ಊರು.
ಹೌದು.
ಆ ವಿದ್ವಾಂಸತ್ವ ಉಳ್ಕೋಬೇಕು. ಅಲ್ಲೇನೋ ಒಂದು ಪಾಠಶಾಲೆ ಇದೆಯಂತೆ, ಅದು ಎಷ್ಟು ಮಟ್ಟ ನಡೀತಿದೆಯೋ ಗೊತ್ತಿಲ್ಲ. ಅಲ್ಲೂ ಏನು ರಾಜಕೀಯ ನಡೆಯುತ್ತೆ?
ಸಂಸ್ಕೃತ
ಅದನ್ನೇ ಹೇಳಿದ್ದು, ಅಕಾಡೆಮಿ ಇದೆ. ಅಕಾಡೆಮಿ ಪರವಾಗಿಲ್ಲ ಬಿಡಿ, ತಾತಾಚಾರ್ಯ ಕಾಲದಲ್ಲಿ ನಡ್ಕೊಂಡು ಹೋಗ್ತೇವೆ.
ಅದೇ ಸಂಸ್ಕೃತ ಪಾಠಶಾಲೆ ಅದೇ
ಒಂದ್ಸಲ ಬಂದಿದ್ವಿ.
ಅವ್ರದ್ದೇನೆ ಅದು ನಡೀತಾ ಇದೆ.
Central government scheme ಅದು.
Government scheme.
Central government ಅದು. ಅದ ನಿಮ್ಮ ಕಮಿಟಿ ಆರಿಸಿ ಬಂದಿರೋ ಕಮಿಟಿ ಆಯಾ ಡಿಪಾರ್ಟ್ಮೆಂಟಿಗೆ ಒಂದು ಪತ್ರ ಹಾಕಬೇಕು.
ಇಲ್ಲ, ಅಲ್ಲ ಸರ್,
ನೀವು ಅವ್ರ ಮೇಲೆ ಹೇಳ್ತೀರಿ, ಅವ್ರು ನಿಮ್ಮ ಮೇಲೆ ಹೇಳ್ತೀರಿ, ಅತ್ತೆ ಮೇಲೆ ಸೊಸೆ, ಸೊಸೆ ಮೇಲೆ ಅತ್ತೆ, ಅಪ್ಪನ ಮೇಲೆ ಮಗ, ಹಿಂಗೆ ಹೇಳ್ಕೊಂಡು ಹೋಗುತ್ತಲ್ಲ ಮನೆ.
ಇಲ್ಲ, ಗ್ರಾಮದ ಅಭಿವೃದ್ಧಿಗಾಗಿ ನಾವೀಗ ಆಲ್ರೆಡಿ ಏನು ಈಗ ಮಾನ್ಯ ಶಾಸಕರಾಗಿರ್ಬೋದು, ನಮ್ಮ ಉಸ್ತುವಾರಿ ಮಿನಿಸ್ಟರ್ ಆಗಿರ್ಬೋದು, ಅವರಿಗೆಲ್ಲ ರಿಕ್ವೆಸ್ಟ್ ಮಾಡ್ಕೊಂಡಿದ್ದೀವಿ ಸರ್.
ಆ ಥರ ಮಾಡಬೇಡಿ.
ನಾವು ಏನೋ ಈಗ ಮೇಲುಕೋಟೆ ಗ್ರಾಮ ಪಂಚಾಯತಿನ ಉನ್ನತವಾಗಿ ನಾವು ಅಭಿವೃದ್ಧಿ ಮಾಡಬೇಕು ಅಂತ ಹೇಳಿದ್ರೆ ತಮ್ಮಗಳ ಸಹಕಾರ ಕೊಡಿ ಅಂತ ಹೇಳಿ ನಾವು ಈಗ ಆಲ್ರೆಡಿ ಅವ್ರು ಬಂದಂಥ ಸಂದರ್ಭಗಳಲ್ಲಿ ಇಲ್ಲಿ ಬಂದಾಗ ಮೆಮೊರಂಡಮ್ ಕೊಟ್ಟಿದ್ದೀವಿ, ಇದೆಲ್ಲ ಮಾಡಿದ್ದೀವಿ ಸರ್ ನಾವು ಅದನ್ನು.